ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ನೆಲಮಂಗಲ ತಾಲೂಕಿನ ಬೆಂಗಳೂರು ಗ್ರಾಮದ ಜಿಲ್ಲೆಯ ತೊರೆಕೆಂಪಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಮಂಜುನಾಥರವರು ಗೆಣಸಿನ ಕೃಷಿ ಮಾಡ್ತಾರೆ. ಈ ಗೆಣಸಿನ ಕೃಷಿಯ ಅವರ ಅನುಭವ, ಲಾಭ ನಷ್ಟ ಎಷ್ಟಿದೆ ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಮಾಹಿತಿ ತೊಗೊಳ್ಳೋಣ ಬನ್ನಿ ವೀಕ್ಷಕರೇ. ಅಣ್ಣ, ಎಷ್ಟು ಖರ್ಚು ಬರ್ತೇವೆ ಒಂದು ಎಕರೆಗೆ ಇದು?
ಹಣ ಇದೇನು ಅಂತ ಖರ್ಚು ಬರಲ್ಲ, ನಾವು ಒಂದು 15-20 ಸಾವಿರ ಬರ್ಬೋದು.
ಒಂದು ಎಕರೆಗೆ 15ರಿಂದ 20 ಸಾವಿರ ಬರುತ್ತೆ ಖರ್ಚು. ಆದಾಯ ಅಣ್ಣ?
ಆದಾಯ ಈಗ ಒಂದು 40 ರೂಪಾಯಿ ರೇಟ್ ಇದೆ.
ಹಾಂ ಹಾಂ ಹಾಂ.
ಈ 40 ರೂಪಾಯಿ ರೇಟಲ್ಲಿ ಈಗ ನಾವು ರಿಲಯನ್ಸ್ ಹಾಕೋದು.
ಹ್ಞೂ ಹ್ಞೂ ರಿಲಯನ್ಸ್ಗೆ.
ರಿಲಯನ್ಸ್ ಹಾಕೋದು 40 ರೂಪಾಯಿ ರೇಟ್ ಇದೆ.
ಓಕೆ.
40 ರೂಪಾಯಲ್ಲಿ ಈಗ ನನ್ನೊಂದು ಎಕರೆಯಲ್ಲಿ 7 ಟನ್ ಬಂದಿದೆ.
ಹ್ಞೂ 7 ಟನ್ನು.
7 ಟನ್ ಬಂದಿದೆ.
ಹಾಂ ಹಾಂ ಹಾಂ.
7 4 28, 2,80,000 ರೂಪಾಯಿ ಆಗಿದೆ.
2,80,000 ರೂಪಾಯಿ ಆಗಿದೆ.
ಹ್ಞೂ.
ಪರವಾಗಿಲ್ಲ ಅಣ್ಣ. ಎಷ್ಟು ದಿನದ ಪೀಕಣ್ಣ ಇದು?
ಅಣ್ಣ, ಅಲ್ಲಿಗೆ 45 ದಿವಸಕ್ಕೆ ಮಳೆಭೂಮಿ ಆದರೆ 45 ದಿವಸ, ಸ್ವಲ್ಪ ಈ ಗದ್ದೆ ಭೂಮಿ ಥರ ಆದರೆ 60, 50 ದಿವಸದಿಂದ 55 ದಿವಸ ತಾಂತದೆ.
ಹ್ಞೂ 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 ಹ್ಞೂ. ಹೌದಾ?
ಹ್ಞೂ.
ಬೀಜ ಎಲ್ಲಿ ತಂಬರ್ತೀರಣ್ಣ ಇವು?
ಬೀಜ ಅಲ್ಲ ಅಣ್ಣ, ಬಳ್ಳಿನೇ ಕಟ್ ಮಾಡಿ 3 ಗೆಣ್ಣು 4 ಗೆಣ್ಣು ಕಣ್ಣಿದೆಯಲ್ಲ, ಆ ಕಣ್ಣನ್ನ ಭೂಮಿಗೆ ದಿಬ್ಬ ಮಾಡಿ ಈಗ ನಮ್ದು ಅಲ್ಲಿ ಹೊಡಿತಾ ಇದ್ದಾರೆ.
ಹಾಂ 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 ಹಾಂ.
ಅದು ಇನ್ನೂ ಟ್ರ್ಯಾಕ್ಟರ್ ದಿಬ್ಬ ಹೊಡಿಯೋದು ಬರುತ್ತೆ, ಅದರಲ್ಲಿ ಹೊಡಿಬೇಕು.
ಓಕೆ ಓಕೆ ಓಕೆ.
ಅದು ದಪ್ಪ ಬಂದ್ಬಿಡ್ತದೆ ಅಂತೇಳಿ ನಾವು ಐದು ನೇಗ್ಲಲ್ಲೇ ಹೊಡ್ಕೊಂತೀವಿ. ಈಗ ಅಲ್ಲಿ ಹಾಕೋಕ್ಕೆ ನೋಡಿ, ಅಲ್ಲಿ ಹಾಕಿದ್ದೀವಿ ಕೆಳಗಡೆ ಕಿನ್ನ ಅಲ್ಲಿ ಅಲ್ಲಿ ಹಾಕಿದ್ದೀವಿ.
ಹೌದಾ? ಓ, ಅಲ್ಲಿ ಹಾಕಿದ್ರಲ್ಲ.
ಈಗ ಇಲ್ಲಿ ಹಾಕೋಕ್ಕೆ ಅಂತ ಇನ್ನೊಂದು ಬ್ಯಾಚ್ ಉಣಕ್ಕೆ ಅಂತ ಹೇಳ್ಬಿಟ್ಟು ಈಗ ಹೊಡಿತಾ ಇದ್ದೀವಿ.
ಹಾಂ ಹಾಂ ಹಾಂ. ಓ, ಈಗ ಇದು ನೋಡಿದ್ರಲ್ಲ, ಇದು ಅವರೇ ಗೆಣಸು ಹಾಕ್ತಾರೆ ಈಗ.
ಗೆಣಸು ಹಾಕೋಕ್ಕೆ ನಿನ್ನೆ ನಾವು ಆ ಕಡ್ಡಿನ ಚುಚ್ಕೊಂಡು ಹೋಗೋದು ಒಂದು ಆ ಥರ
ಹಾಂ, ಹಂಗೆ ಕಡ್ಡಿಯನ್ನು ಚುಚ್ಕೊಂತ ಹೋಗ್ಬಿಡ್ತದೆ ಅದನ್ನು. ಹಾಂ ಹಾಂ ಹಾಂ
ಕಡ್ಡಿ ಇಷ್ಟಿಷ್ಟು ಕಟ್ ಮಾಡಿ
ಹಾಂ ಹಾಂ.
ಅದನ್ನ ಉಣೋದು ಆ ಥರ.
ಉಣೋದು.
ಹೌದಾ?
ಹ್ಞೂ.
ನೀರು ಬೇಕೇ ಬೇಕಾ ಇದಕ್ಕೆ?
ನೀರು ನಿಮ್ಮ ಮಾಮೂಲಿ ನೀರು ಬೇಕು.
ಮಳೆ? ಹ್ಞೂ ಹ್ಞೂ ಹ್ಞೂ
ಒಂದು 8-10 ದಿವ್ಸಕ್ಕೊಂದು ಅದ ಬೇಕು. ಗೆಣಸು ಬಂದಾದಮೇಲೆ ಭೂಮಿ ಬೀಳು ಹೊಡಿಬಾರ್ದು.
ಹ್ಞೂ. ಹೌದಾ?
ಭೂಮಿ ಬೀಳು ಹೊಡೆದ್ರೆ ಹುಳ ಹೊಡೆದ್ಬಿಡ್ತದೆ.
ಹುಳ ಹೊಡಿತೈತಿ ಅಂದ್ರೆ ಬಿರುಕು ಬಿಡಬಾರ್ದು.
ಭೂಮಿ ಬಿಟ್ಬಿಡ್ಬಾರ್ದು. ನೀರೇನು ನಡೀತದೆ, ನೀರು ಕಟ್ತಾ ಇರಬೇಕು.
ಬಿರುಕು ಬಿಡಬಾರ್ದು ಅಂದ್ರೆ ಏನು ಮಾಡ್ಬೇಕು? ನೀರು ಕಟ್ತಾ ಇರಬೇಕು.
ಹ್ಞೂ.
ಒಂದು ಎಕರೆಗೆ ಎಷ್ಟು ಇಂಚು ನೀರಿದ್ರೆ ಒಳ್ಳೆ ಯೋಗ್ಯಣ್ಣ ಇದನ್ನು ಮಾಡೋಕ್ಕೆ?
ಅಣ್ಣ, ಏನು ಇಟ್ಕೊಂಡು ಡ್ರಿಪ್ ಮಾಡ್ಕೊಂತೀವಿ ಅಂದರೆ 1-1.5 ಇಂಚಿದ್ರು ಸಾಕು ಡ್ರಿಪ್ಗೆ.
ಸಾಕಲ್ವಾ? ಹಾಂ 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 ಹಾಂ
ಕಟ್ಟೋ ನೀರಾದರೆ ಸ್ವಲ್ಪ ನೀರು ಬಳ್ಳಿ ಹಿಂಗೆ ಬೆಳ್ಕೊಂಡಾಗ ಕಟ್ಟೋಕೆ ರಿಸ್ಕ್ ಆಗುತ್ತೆ.
ಹಾಂ ಹಾಂ ಹಾಂ.
ಸಣ್ಣ ಪಣ್ಣ ಬಂದರೆ ರಿಸ್ಕ್.
ಓಕೆ. ಇದನ್ನು ಹಚ್ಚಿದ ಮೇಲೆ ಯಾವ ರೋಗಗಳು ಬರ್ತಾವಣ್ಣ?
ಏನೇನು ನಾ ಯಾರು ರೋಗನೂ ಏನು ಕಾಣಿಸ್ಕೊಂಡಿಲ್ಲ ಅಣ್ಣ.
ಯಾವ ರೋಗನೂ ಕಾಣಿಸ್ಕೊಂಡಿಲ್ಲ. ಹಾಂ.
ಏನು ಔಷಧಿ ಪಾಔಷಧಿ ಯಾವ ಥರದ್ದು ಏನೂ ಇಲ್ಲ.
ಗೊಬ್ಬರ ಯಾವ್ದು ಹಾಕ್ತೀರಾ?
ನಾವೊಂದು 16-20 DAP ಅವನ್ನ ಮಿಕ್ಸ್ ಮಾಡಿ ಒಂದು 2-3 ಸಾರಿ ಮಿಕ್ಸ್ ಮಾಡಿ ಒಂದು 2 ಟೈಮು ಇಲ್ಲ ನಾಟಿ ಮಾಡಿ ಎಲ್ಲ ಕಣ್ಣು ಹೊಡೆದು ಎಲ್ಲ ಇದಾದಮೇಲೆ ಒಂದು 2 ಟೈಮು ನೋಡ್ಕೊಂಡು ಒಬ್ಬನೇ ಒಂದು ದಿವಸ ಬಳ್ಳಿ ಗೆಣಸು ಆಯಿತು ಅನ್ನುವಾಗ ಒಂದು 15 ದಿವಸ ಉಣ 15 ದಿವಸ ಆಯಿತು ಅನ್ನುವಾಗ ಒಂದು ಕೋಟ ಕೊಡ್ತೀವಿ.
ಹಾಂ ಹಾಂ. ನಾಟಿ ಮಾಡ್ಬೇಕಾದ್ರೆ ಕೊಡ್ತೀರಾ? ನಾಟಿ? ಹ್ಞೂ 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 ಹ್ಞೂ. ಕೊಟ್ಬಿಡ್ತೀರಾ? ಹೇಗೆ ಅನಿಸಿದೆ ಈ ಕೃಷಿಯನ್ನು?
ಇದು ಯೋಗ್ಯವಾಗಿದೆ, ರೈತರಿಗೆ ಅನುಕೂಲವಾಗಿದೆ.
ಯೋಗ್ಯವಿದೆ ರೈತರನ್ನು 40 ದಿನ 60 ದಿನದಲ್ಲಿ ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ, ರಿಸ್ಕ್ ಇಲ್ಲ, ಯಾವುದೇ ರೋಗ ಔಷಧಿ ಅನ್ನೋ ರಿಸ್ಕ್ ಇಲ್ಲ, ಬಂಡವಾಳ ಕಡಿಮೆ.
ಹಾಂ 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 ಹಾಂ.
ಏನು ಕಿತ್ತು ತೊಳೆಯೋದೊಂದು ಅದೊಂದೇ ಬದುಕು.
ಹಾಂ ಹಾಂ. ಅದೊಂದು 10,000 ಬರ್ತೇನೆ ಕಿತ್ತು ತೊಳೆಯೋದು ಅಲ್ವಾ?
ಅಲ್ಲ, ಒಂದು 20,000 ಖರ್ಚಾಗೋರು ಒಂದು ಎಕರೆ ಕ್ಲಿಯರ್ ಮಾಡ್ಬೋದು.
ಹೌದಲ್ಲ? ಹಾಂ. ಓ, ಏನಂತಾರಲ್ಲ, ಸಸಿ ನಾಟಿ ಮಾಡೋದು ಒಂದು 15,000 ರೂಪಾಯಿ ಖರ್ಚಾಗುತ್ತೆ.
ಏನು ಅಷ್ಟು ಬರೋಲ್ಲ.
ಹಾಂ, ಎಷ್ಟು ಬರುತ್ತೆ?
ಒಂದು ಎಕರೆ ಒಂದು 10 ಲೇಬರ್ ಆದರೆ ಮಧ್ಯಾಹ್ನ ಗಂಟ ಮುಗೀತು.
ಹಾಂ, ಹೌದು. ಇದು ಕಡ್ಡಿ ತಂಬರಕಲ್ಲ ನಾಟಿ ಓ ಇವನ್ನ.
ನಮ್ಮ ಹತ್ರನೇ ಇರುತ್ತೆ ಅಲ್ಲ, ಇದೇ ಕಿತ್ಕೊಳ್ಳೋದು ಉಣೋದು.
ಹೌದಾ?
ಹ್ಞೂ,
ಇದನ್ನೇ ಕಿತ್ಕೊಳ್ಳೋದು ಈಗ ಎಷ್ಟೆಷ್ಟು
ಅಷ್ಟು ಕಿತ್ಕೊಳ್ಳೋದು
ಹಿಂಗೆ ಈಗ ಹಿಂಗೆ
ಹಾಂ ಹಾಂ ಹಾಂ
ನಾವು ಹಂಗೆ ಹಂಗೆ ಉಣೋದು
ಉಣೋದು.
ಹಾಂ.
ಹಂಗೆ.
ಹೆಂಗೆ ಉಣಿದ್ರ ಒಂದು ಸಾರಿ ತೋರಿಸೇನ.
ಈಗ ಈ ಥರ
ಅಲ್ಲಿ ದಿಬ್ಬ ಇದೆಯಲ್ಲ ಸೆಂಟ್ರಿಗೆ
ಹಾಂ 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 ಹಾಂ.
ಇದು ಇಬ್ಬಾಗ ಕಡೆಗೆ ಈ ಥರ ಉಣೋದು.
ಈ ಥರ ಮೊದಲು ಮಡಿಕೆ ಹೊಡಿಬೇಕಾ?
ಹಾಂ, ಈಗ ಈ ಥರ ಈಗ ಇಷ್ಟೇ.
ಹಾಂ ಹಾಂ ಹಾಂ. ಇಷ್ಟೇ ಇಷ್ಟೇ ಉಣ್ಬಿಟ್ರೆ ಅದು ಚಿಗಿತೈತಿ.
ಹ್ಞೂ, ಇಷ್ಟೇ. ಹಾಂ, ಆ ಕಂಕಲಾಗೆ ಹೊಡೀತದೆ.
ಹಾಂ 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 ಹಾಂ. ಪರವಾಗಿಲ್ಲಣ್ಣ.
ಒಂದಡಿ ಒಂದಡಿ ಒಂದೊಂದು ಇದನ್ನ ಡೀಪು ಉಣ್ಬೇಕು.
ಹಾಂ, ಒಂದೊಂದು ಅಡಿ ಅಂತರದಲ್ಲಿ ಉಣ್ಕೊಂತ ಹೋಗ್ಬೇಕು.
ಈಗ ಇಷ್ಟು ಇಷ್ಟು ಈಗ ಇಷ್ಟಿಷ್ಟು ದೂರಕ್ಕೆ ಉಣಿದ್ರೆ ಸಾಕು.
ಹಾಂ ಹಾಂ. ಸಾಕು. ಹಾಂ, ಪರವಾಗಿಲ್ಲಣ್ಣ, ಒಳ್ಳೇದು ಬಿಡಣ್ಣ, ಚೆನ್ನಾಗಿದೆ. ಈ ಗೆಣಸು ಕೃಷಿ ಮಾಡ್ತಾ ಇದ್ರಲ್ಲ, ಬೇರೆ ರೈತರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಣ್ಣ? ಈಗ ಹೊಸಬ್ರು ಯಾರು ಮಾಡ್ತೀರಂದ್ರೆ ಯುವ ರೈತರು.
ಅನುಕೂಲ ಇದೆ, ಆ ರೈತರಿಗೆ ಆಧಿಕ ಇದೆ.
ಹಾಂ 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 ಹಾಂ.
ಆದ್ದರಿಂದ ರೈತರು ಮಾಡಿರೋ ನಷ್ಟ ಏನಿಲ್ಲ. ಇದರಿಂದ ಇರೋದ್ರ ಬದುಕ್ಬೋದು.
ನಷ್ಟ ಇಲ್ಲ. ಹಾಂ ಹಾಂ
ಬೆಳೆ ಬೆಳಗಿನ ಇದು ಬೇರೆ ಬೆಳೆಗೂ ಇವತ್ತಿನ ಇದರಲ್ಲಿ ಊಜಿನದೊಂದು ದೊಡ್ಡ ಕಾಟ ಆಗ್ಬಿಟ್ಟಿದೆ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಅದರಿಂದ ರೈತರಿಗೆ ಇವತ್ತು ಯೋಗ್ಯವಾಗಿದೆ,
ಹ್ಞೂ, ಯೋಗ್ಯವಾಗಿದೆ. ಒಂದು ಎಕರೆಗೆ ಏನಿಲ್ಲ ಅಂದ್ರೆ ಒಂದು 2 ಲಕ್ಷದವರೆಗೆ ಆದಾಯ ಮಾಡ್ಬೋದು.
ಮಾಡ್ಬೋದು, ಸಮಸ್ಯೆ ನನಗೆ ಏನಿಲ್ಲ.
40ರಿಂದ 60ದಿಂದಲೇ.
ಹ್ಞೂ, ಮಾಡ್ಬೋದು, ಏನು ಸಮಸ್ಯೆ ಏನಿಲ್ಲ, ಯೋಗ್ಯವಾಗಿದೆ ಮಾಡ್ಬೋದು.
ಪರವಾಗಿಲ್ಲಣ್ಣ. ಓಕೆ, ಮಾಡ್ಬೋದು. ಇದು ತಳಿ ಯಾವುದಂತಾರಣ್ಣ? ಇದು ತಳಿ ಗೊತ್ತಿಲ್ವಾ?
ಅಣ್ಣ, ಅದು ನನಗೆ ಗೊತ್ತಿಲ್ಲ, ನನಗೆ ಅದು ತಳಿ ಬಗ್ಗೆ ಗೊತ್ತಿಲ್ಲ
ಹಾಂ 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 ಹಾಂ. ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದೀರಾ?
ಅಣ್ಣ. ನಾವೊಂದು 3 ವರ್ಷದಿಂದ ಮಾಡ್ತಾಯಿದ್ದೀವಿ.
3 ವರ್ಷ ಮಾಡ್ಕೊಂಡು ಬರ್ತಾಯಿದ್ದೀರಾ. ಈ 3 ವರ್ಷದಲ್ಲಿ ಅತಿ ಯಾವ ಯಾವ ವರ್ಷದಲ್ಲಿ ನಿಮ್ಗೆ ಅತಿ ಹೆಚ್ಚು ರೇಟ್ ಸಿಕ್ಕಿದೆ ಅಣ್ಣ?
ಈ ಸತಿನೇ ಸಿಕ್ಕಿರೋದು, ಈಗಲೇ ಸಿಕ್ಕಿರೋದು.
ಈ ಪ್ರತಿ ವರ್ಷ ಎಷ್ಟು ಸಿಗ್ತಾಯಿತ್ತು ಒಂದು ಎಕರೆಗೆ?
20 ರೂಪಾಯಿ, 18 ರೂಪಾಯಿ ಹಿಂಗೆ ಹಿಂಗೆ ರೈಟ್ ಇತ್ತು ಕೆಜಿಗೆ.
ಹಾಂ, ರೇಟ್ ಇತ್ತು. ಹಾಂ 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 ಹಾಂ.
ಅಮ್ಮ ಹೋದ ಬ್ಯಾಚಲ್ಲಿ ಒಂದು 30 ರೂಪಾಯಿ ಆಗಿತ್ತು.
ಹ್ಞೂ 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 ಹ್ಞೂ.
ಈ ಸತಿ 40, 45 ಇದೆ.
ಓಕೆ ಓಕೆ, ಪರವಾಗಿಲ್ಲಣ್ಣ.
ಅದು ಹಂಗೆ ಈ ಮಳೆಗಾಲದಲ್ಲಿ ಇಳುವರಿ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಬೇಸಿಗೆಲಿ ಇಳುವರಿ ಕಡಿಮೆ.
ಹಾಂ, ಕಡಿಮೆ ಬರುತ್ತೆ. ಹಾಂ ಹಾಂ.
ಅದರಿಂದ ಅದ್ರ ಮೇಲೆ ಏರುಪೇರಾಗಿ ಇದಾಗುತ್ತೆ.
ಇದಾಗತ್ತಾ?
ಹ್ಞೂ,
ಓಕೆಣ್ಣ, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಣ್ಣ, ತುಂಬ ಹೃತ್ಪೂರ್ವಕ ಧನ್ಯವಾದ.
thanks ಅಣ್ಣ.
ಹಾಂ, ಇದು ಕಿತ್ಕೊಂಬಂದು ಈ ಥರ ತೊಳಿತೀರಮ್ಮ?
ಹ್ಞೂ,
ತೊಳೆದ್ಬಿಟ್ಟು ಈ ಥರ ಪ್ಯಾಕಿಂಗ್ ಇದು.
ಇಲ್ಲ, ಅಲ್ಲೇ ಕ್ರೇಟ್ಗೆ ಹಾಕಂತಾರೆ.
ಹಾಂ, ನೀವು ಪ್ಯಾಕ್ ಮಾಡಿ ಕಳ್ಸೋದು.
ನಾವು ಇಲ್ಲಿಂದ ತಗೊಂಡೋಗೋಕ್ಕೆ ಚೀಲದಲ್ಲಿ ಹಾಕೊಂಡು ತಗೊಂಡೋಗ್ತೀವಿ.
ಹಾಂ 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 ಹಾಂ. ಪರವಾಗಿಲ್ಲ ಬಿಡ್ರಿ.